Karnataka Chitrakala ಪರಿಷತ್ನಲ್ಲಿ ಜನವರಿ 12ರಿಂದ 21ರವರೆಗೆ ಕರಕುಶಲ ಮೇಳ Indian Haath Festival ಆಯೋಜಿಸಲಾಗಿದ್ದು, ಈ ಉತ್ಸವ ಕಲೆ, ಕರಕುಶಲ, ಕೈಮಗ್ಗ ಮತ್ತು ಜೀವನ ಶೈಲಿಯ ಪ್ರತಿಬಿಂಬವಾಗಿದೆ. ಅಯೋಧ್ಯೆಯಲ್ಲಿ ಜನವರಿ 22ರಂದು ಭವ್ಯವಾದ ಶ್ರೀರಾಮ ಮಂದಿರ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಶ್ರೀರಾಮನ ವಿಗ್ರಹಗಳಿಗೆ ವಿಶೇಷ ಬೇಡಿಕೆ ಕಂಡುಬಂದಿದೆ. ಈ ಹಿನ್ನೆಲೆಯಲ್ಲಿ ಮಾರಾಟ ಮೇಳದಲ್ಲಿ ಭಗವಾನ್ ರಾಮನ ವಿಗ್ರಹಗಳ ಮಾರಾಟಕ್ಕೆ ಮೇಳದಲ್ಲಿ ವಿಶೇಷ ವ್ಯವಸ್ಥೆ ಮಾಡಲಾಗಿದೆ. ಕರಕುಶಲ ಕುಶಲಕರ್ಮಿಗಳ ಕೈಚಳಕದಿಂದ ಮೂಡಿಬಂದ ಅಂದ ಚಂದದ ಉತ್ಪನ್ನಗಳ ಮಾರಾಟಕ್ಕೆ ವೇದಿಕೆ ಇದಾಗಿದ್ದು, ಬಣ್ಣ ಬಣ್ಣದ ವಸ್ತುಗಳು ಖರೀದಿಗೆ ಅವಕಾಶವಿದೆ. ಬೆಳಗ್ಗೆ 11 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೆ ಮಾರಾಟ ನಡೆಯಲಿದ್ದು, 10 ದಿನಗಳ ಕಲಾವಿದರ ಸಂತೆಗೆ ಪ್ರವೇಶ ಉಚಿತ. ಭಾರತದ ಕಲೆ ಸಂಸ್ಕೃತಿಯನ್ನು ಬಿಂಬಿಸುವ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಿದ್ದು, ವಿವಿಧ ರಾಜ್ಯಗಳ ಕಲಾವಿದರು ತಯಾರಿಸಿದ ಅಮೂಲ್ಯ ವಸ್ತುಗಳನ್ನು ನೇರವಾಗಿ ಗ್ರಾಹಕರಿಗೆ ತಲುಪಿಸಲಾಗುತ್ತಿದೆ. ಬಟ್ಟೆ, ಮರದ ಆಟಿಕೆಗಳು, ಹೆಂಗಳೆಯರ ಆಕರ್ಷಣೀಯ ಒಡವೆಗಳು, ಬೆಚ್ಚನೆಯ ಉಡುಪು ಮತ್ತು ಹೊದಿಕೆಗಳು, ಕಲಾಕೃತಿಗಳು, ಪೀಠೋಪಕರಣಗಳು, ಮ್ಯಾಟ್ಗಳು, ಪಿಂಗಾಣಿ ವಸ್ತುಗಳು, ಹೀಗೆ ಹತ್ತು ಹಲವು ಆಕರ್ಷಣೆಗಳನ್ನು ಮೇಳ ಒಳಗೊಂಡಿದೆ. ಮೇಳಕ್ಕೆ ಚಾಲನೆ ನೀಡಿ ಮಾತನಾಡಿದ ಚಿತ್ರನಟಿ ದೀಕ್ಷಾ ವರ್ಣವಾಲ್, ಚಿತ್ರಕಲಾ ಪರಿಷತ್ತಿನಲ್ಲಿ 100ಕ್ಕೂ ಅಧಿಕ ಮಳಿಗೆಗಳನ್ನು ತೆರೆದಿದ್ದು, ಇಲ್ಲಿರುವ ಸಂಗ್ರಹಗಳು ವಿಸ್ಮಯ ಮೂಡಿಸುತ್ತವೆ. ಸಂಕ್ರಾಂತಿ ಹಬ್ಬ ಮತ್ತಿತರ ವಿಶೇಷತೆಗಳನ್ನು Indian Haath Festival ಒಳಗೊಂಡಿದೆ ಎಂದರು.
Namaskara, Bangalore. Indian Haath Festival is happening at Chitrakala Parishad, which has been inaugurated by Deeksha Barnwal. So you should definitely come and visit over here, guys. They have 100 plus stores from all over India, and definitely you will love the collections over here, which is amazing, and it is especially happening for Sankranti festival. So come and visit over here for Sankranti festival, guys. Thank you so much.